ಈ ಒಂದು ಪತ್ರಿಕೆಗೆ ನಾನು ಹೇಳಿಕೆ ಕೊಡೋ ವಿಷಯ ಏನು ಅಂತಂದರೆ, ಕಳೆದ 2 ದಿನದ ಹಿಂದೆ ಇವರು ಮುಸ್ಲಿಂ ಒಂದು ಹಬ್ಬದ ಆಚರಣೆ ಒಂದು ಮುಂದಿಟ್ಕೊಂಡು ಆ ಒಂದು ಆಚರಣೆ ಅಂಗವಾಗಿ ಇವರು ಪ್ಯಾಲೆಸ್ತೈನ್ ಧ್ವಜನ ನಗರದಲ್ಲಿ ಆರಿಸಿ 2 ಕಡೆ ಆರಿಸಿದ್ದಾರೆ ಅಂತ ಹೇಳ್ತೇವೆ. ಮತ್ತೆ ಒಂದು ಕಡೆ ವಿಡಿಯೋ ಕೂಡ ಬಂದಿದೆ, ಮತ್ತೆ ಫೋಟೋ ಇದೆ. ಈ ಒಂದು ಪ್ಯಾಲೆಸ್ತೈನ್ ಧ್ವಜ ಆರಿಸೋಂಥ ಅನಿವಾರ್ಯ ಏನಿತ್ತು ಅಂತ ಹೇಳಿ ನಮ್ಮ ಪ್ರಶ್ನೆ. ಪ್ಯಾಲೆಸ್ತೈನ್ ಧ್ವಜನ ಆರಿಸಿದ್ರು ಮತ್ತೆ ಪ್ರಚೋದನಕಾರಿ ಘೋಷಣೆ ಕೂಗಿದ್ರು ಅಂತ ಹೇಳಿ ಇವತ್ತು ನಗರದ ಎಲ್ಲ ಕಡೆ ಮಾತಾಡ್ತಾ ಇದ್ದಾರೆ. ಅಲ್ಲಿ ಹಿಂದೆ ಮುಂದೆ ಪೊಲೀಸ್ ಕೂಡ ಇದ್ದಾರೆ. ಅವ್ರು ಯಾಕೆ ಅದನ್ನು ತಡಿಲಿಲ್ಲ? ಪೊಲೀಸರಿಗೆ ಹಾಗಾದ್ರೆ ಒಂದು ರಾಷ್ಟ್ರೀಯತೆ ಯಾಕೆ ಕಣ್ಮರೆ ಆಗ್ತಾ ಇದೆಯಾ, ಏನಾಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ. ಮತ್ತೆ ತಹಸೀಲ್ದಾರ್ ಕೂಡ ಇದುವರೆಗೂ ಯಾವುದೇ ಕ್ರಮ ತಗೊಂಡ್ರಂಗೆ ಕಾಣ್ತಿಲ್ಲ. ಮತ್ತೆ ಇವತ್ತು ಒಂದು ವಾರ್ತಾ ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಇದನ್ನ ನಾವು ಇವತ್ತು ಅರಸೀಕೆರೆ ತಾಲೂಕು ಬಿಜೆಪಿ ವತಿಯಿಂದ ಖಂಡಿಸ್ತಾ ಇದೀವಿ.
ಮತ್ತೆ ಆ ದಿನದ ಹಿಂದೆ ನಮ್ಮ ನಾಗಮಂಗಲದ ಪ್ರಕರಣದ ವಿಚಾರವಾಗಿ ಒಂದು ಪ್ರತಿಭಟನೆ ಮಾಡಿದ್ವು PP ಸರ್ಕಲಲ್ಲಿ. ಆ ಸಂದರ್ಭದಲ್ಲಿ ನಾನು ಮಾತಾಡ್ತಾ ಹೇಳಿದೆ, ಅವರು ನಾಳೆ ದಿನ ಪ್ರೊಸೆಷನ್ ಹೋಗ್ತಾ ಇದ್ದಾರೆ, ಆ ಒಂದು ಸಂದರ್ಭದಲ್ಲಿ ಘೋಷಣೆ ಕೂಗ್ತಾರೆ, ಅವರು ಉರ್ದುನಲ್ಲಿ ಕೂಗ್ತಾರೆ, ಅದು ಏನು ಅರ್ಥ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಂಗಾಗಿ ನಮಗೆ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತೆ. ನಮ್ಮ ಮಂದಿರಗಳ ಮುಂದಾಗಲಿ ಹಿಂದೂಗಳಿರೋ ಕಡೆ ಆಗಲಿ ಪ್ರೊಸೆಷನ್ಗೆ ಅವಕಾಶ ಕೊಡಬಾರ್ದು ಅಂತ ನಾನು ಅವತ್ತು ಒತ್ತಾಯ ಮಾಡಿ ಹೇಳಿದೆ. ಆದರೆ ಆದರೂ ಕೂಡ ಕೊಟ್ಟಿದ್ದಾರೆ. ನಮ್ಮ ಅನುಮಾನದಂತೆನೋ ಅಥವಾ ಅವರು ಅದನ್ನೇ ಒಂದು ಉದ್ಯೋಗ ಮಾಡ್ಕೊಂಡವರೋ ಗೊತ್ತಿಲ್ಲ. ಭಾರತದ ವಿವಿಧ ಕಡೆ ಎಲ್ಲ ದಾವಣಗೆರೆ ಆರಿಸಿದ್ದಾರೆ, ಚಿಕ್ಕಮಂಗ್ಳೂರಲ್ಲಿ ಆರಿಸಿದ್ದಾರೆ, ನಮ್ಮ ಅರಸೀಕೆರೆಯಲ್ಲಿ ಆರಿಸಿದ್ದಾರೆ. ಇದ್ರ ಉದ್ದೇಶ ಏನಿದೆ ಅಂತೇಳಿ, ಒಂದ್ ವೇಳೆ ಭಾರತದಲ್ಲಿರಕ್ಕೆ ಆಗಲ್ಲ, ನಮಗೆ ಉಗ್ರಗಾಮಿ ರಾಷ್ಟ್ರವೇ ಬೇಕು ಅಂತಂದ್ರೆ ತಾವು ತೊಲಗಬಹುದು. ನಾವು ಅದು ಖರ್ಚು ವೆಚ್ಚ ಕೊಡೋಕ್ಕೆ ನಾವೇ ಅದು ಎಷ್ಟೇ ಕಷ್ಟ ಆದ್ರೂ ನಾವು ಖರ್ಚು ವೆಚ್ಚ ಕೊಟ್ಟು ನೀವು ಕಳಿಸ್ತೀವಿ. ಕುಡಿಯೋದು ಭಾರತದ ನೀರು, ತಿನ್ನೋದು ಹಿಂದೂಸ್ತಾನದ ಅನ್ನ, ಉಸಿರಾಡೋ ಗಾಳಿ ಹಿಂದೂಸ್ತಾನದ್ದು. ನಿಮಗೆ ಹಿಂದೂಸ್ತಾನ ಅಸಹ್ಯ ಆಯ್ತು ಅಥವಾ ಬೇಡ ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದ್ದಿದ್ದೇ ಆದ್ರೆ ತಾವು ತೊಲಗ್ಬೋದು. ಅಂಥವ್ರು ಯಾರು ಇದ್ರೆ ತಹಸೀಲ್ದಾರಲ್ಲಿ ಮನವಿ ಸಲ್ಲಿಸಿದ್ರೆ ನಾವು ನಿಮ್ಮನ್ನ ಇಲ್ಲಿಂದ ಕಳಿಸೋ ಅಂತ ಒಂದು ಗುರುತರವಾದ ಕೆಲಸನ ನಾವು ಮಾಡ್ತೀವಿ. ರಾಜ್ಯ ಕಾಂಗ್ರೆಸ್ ಮೇಲೂ ನಾನು ಅವತ್ತು PP circle ಅಲ್ಲಿ ಮಾತಾಡ್ತಾ ಹೇಳಿದೆ, ನೆಲಮಂಗಲದಲ್ಲಿ ಅವತ್ತು ಗಲಾಟೆ ಆದಂತ ಸಾರಿ ನಾಗಮಂಗಲದಲ್ಲಿ ಅವತ್ತು ಗಲಾಟೆ ಆದಂಥ ಸಂದರ್ಭದಲ್ಲಿ ನೀವು ಪ್ರಕರಣ ದಾಖಲು ಮಾಡಿದಿರಾ, ಅದು ಹಿಂದೂಗಳ ಮೇಲೆ ಮಾಡಿದಿರಾ, ಗಲಾಟೆಗೆ ಪ್ರಚೋದನೆ ಕೊಟ್ಟಂತವ್ರ ಮೇಲೆ ಮಾಡಿಲ್ಲ ನೀವು. ಇದರಿಂದ ನೀವು ಇನ್ನೂ ಪ್ರೋತ್ಸಾಹ ಕೊಟ್ಟಂಗಾಗತ್ತೆ, ಕಾಂಗ್ರೆಸ್ ಸರ್ಕಾರ ನೇರ ಹೊಣೆ ಆಗತ್ತೆ, ನೀವು ಇವರನ್ನ ತಡೆಯುವಂತ ಪ್ರಯತ್ನ ಮಾಡಲೇಬೇಕು ಅಂತ ಹೇಳಿ ಹೇಳಿದ್ದೆ. ಆದ್ರೆ ಕಾಂಗ್ರೆಸ್ ಸರ್ಕಾರ ಇವತ್ತು ಸಂಪೂರ್ಣ ಮಲಗಿದೆ, ಅಥವಾ ಮಲಗಿದೆಯೋ ಅಥವಾ ಅವ್ರ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಗಾಬರಿಲಿ ಅಥವಾ ಅವ್ರನ್ನ ಪ್ಯಾಚಪ್ ಮಾಡ್ಕೊಳ್ಳೋ ಕೆಲಸದಲ್ಲಿ ಬ್ಯುಸಿ ಆಗಿದಾರೋ ಗೊತ್ತಿಲ್ಲ. ಒಟ್ಟಾರೆ ರಾಷ್ಟ್ರದ್ರೋಹದ ಕೆಲಸ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ. ಇದನ್ನ ಇಡೀ ರಾಜ್ಯಾದ್ಯಂತ ನಾವು ಖಂಡಿಸ್ತಾ ಇದೀವಿ. ನೀವು ಇನ್ನೂ ಅವ್ರನ್ನ ಬಂಧಿಸಿಲ್ಲ, ಈ ಕೂಡಲೇ ನಾಳೆನೇ ಬಂಧಿಸಿಲ್ಲ ಅಂದ್ರೆ ಅರಸೀಕೆರೆಯಲ್ಲಿ ಬಂದ್ ಕರೆ ಕೊಡಬೇಕಾಗತ್ತೆ, ಮತ್ತೆ ನಾವು ಬಿಜೆಪಿಯಿಂದ ಪ್ರತಿಭಟನೆ ಮಾಡಬೇಕಾಗತ್ತೆ. ನಾನೊಂದು ಅಂಶನ ಇಲ್ಲಿ ಸೂಕ್ಷ್ಮ ಗಮನಿಸಿದ್ದು ಅಂತ ಅಂದ್ರೆ, ಇಂಥ ಘಟನೆಗಳು ನಡೆದಾಗ RSS ಮಾಡ್ಬೇಕಾ ಅಥವಾ ಬಿಜೆಪಿ ಅವರೇ ಮುಂದೆ ಬರ್ಬೇಕಾ? ಇದು ಕಾಂಗ್ರೆಸ್ನವ್ರ ಹಂಗಾರೆ ಭಾರತದಲ್ಲಿಲ್ವಾ ಅಥವಾ ವಿವಿಧ ರಾಜಕೀಯ ಪಕ್ಷಗಳು ವಿವಿಧ ಸಂಘಟನೆಗಳಿಗೆ ಭಾರತ ಬೇಕಾಗಿಲ್ವಾ ಅನ್ನೋದೊಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡುತ್ತೆ. ನೀವು ಈ ದಿನದಿಂದಲೇ ಗಮನಿಸಬೇಕಾಗತ್ತೆ. ಒಂದ್ ವೇಳೆ ಭಾರತ ಕಳ್ಕೊಂಡ್ರೆ ನೀವು ಎಲ್ಲಿ ಹೋಗ್ತೀರಾ ಅಂತೇಳಿ. ಮುಸ್ಲಿಮು ಈಗಾಗಲೇ ಕೆಲವು ಜನ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ, ಅವನ ಯಾರ ಮನೆ ಯಾವನೋ ಉಗ್ರಗಾಮಿ ಬೊಗಳ್ತಿದ್ದ, ಆ ಪಶ್ಚಿಮ ಬಂಗಾಳನ ಬಾಂಗ್ಲಾದೇಶಕ್ಕೆ ಸೇರಿಸ್ಕೊಟ್ಬಿಡಿ ಅಂತೇಳಿ, ಇವನು ಯಾವನು ಬೊಗಳಕ್ಕೆ ಅಂತೇಳಿ, ನನ್ನ ದೇಶನ ನನ್ನ ದೇಶದಲ್ಲಿ ನಿಂತ್ಕೊಂಡು ಬೊಗಳ್ತಾನೆ ಅಂದ್ರೆ ಇವ್ನಿಗೆ ಯಾಕೆ ಗಲ್ ಶಿಕ್ಷೆ ಆಗಿಲ್ಲ ಅಂತೇಳಿ ಒಬ್ಬಲ್ಲ ಒಬ್ಬ ಹೇಳ್ತಾನೆ ಇರ್ತಾನೆ. <clears throat> ಮೊನ್ನೆ ಮಂಗಳೂರನ್ನು ಯಾವನ ಹೇಳ್ತಿದ್ದ, ನಾವು ವಕ್ಫ್ ಕಾಯ್ದೆ ವಿರುದ್ಧವಾಗಿ ಯಾರು ಬೀದಿಗಿಳಿದ್ರೆ ತುಂಡು ತುಂಡು ಕತ್ತರಿಸಿ ಹಾಕ್ತೀವಿ ಅಂತೇಳಿ. ಇವನೊಬ್ಬನೇ ಗಂಡಸ, ಅವನಂತ ಗಂಡಸಾಗಿದ್ರೆ ತೋರಿಸ್ಲಿ ಅವನ ತಾಕತ್, ನಾವು ಏನು ಅಂತ ತೋರಿಸ್ತೀವಿ. ನಾವು ತಾಳ್ಮೆಯಿಂದ ಇದೀವಿ ಅಂತಾನೆ ನಮ್ಮ ಅಸಹಾಯಕತೆ ಅಂತ ತಿಳ್ಕೊಂಡ್ರೆ ಇದು ನಿಮ್ಮ ಮೂರ್ಖತನ. ನಾವು ಒಗ್ಗಟ್ಟಾಗಿದ್ದೀವಿ. ಹೌದು, ಆಡಳಿತ ಪಕ್ಷ ನಿಮಗೆ ಬೆಂಬಲವಾಗಿದೆ, ಅದು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿಮಗೆ ಬೆಂಬಲಿಸುತ್ತೆ. ಆದ್ರೆ ಇದನ್ನೇ ನೀವು ನಮ್ಗೆಲ್ಲ ಅಸ್ತ್ರ ಸಿಕ್ಕಿದೆ ಅಂತ ಭಾವಿಸ್ಬೇಡ್ರಿ. ಕಾಂಗ್ರೆಸ್ನ ನೀವು ನಂಬಿದಷ್ಟು ಕಾಂಗ್ರೆಸ್ ಇಂದ ನೀವು ನಾಶ ಆಗ್ತೀರಾ. ಕೇವಲ ಅಧಿಕಾರಕ್ಕೋಸ್ಕರವಾಗಿ ಹುಟ್ಟಿದ ಮಾತೃಧರ್ಮನ ಮರೆತು ಇವತ್ತು ನಿಮ್ಮನ್ನ ಬೆಂಬಲಿಸಿದೆ ಅಂದ್ರೆ, ಹಿಂದೂಗಳು ಒಗ್ಗಟ್ಟಾಗಿ ನಿಂತು ಕಾಂಗ್ರೆಸ್ಸಿಗೆ ಸೋಲಿನ ಹಾದಿ ತೋರಿಸಿದ್ರೆ ಮುಸ್ಲಿಂ ವಿರುದ್ಧ ನಿಂತೇ ನಿಲ್ತಾರೆ ಅವರು. ಅವ್ರಿಗೆ ಬೇಕಾಗಿರೋದು ಅಧಿಕಾರ, ಅವ್ರಿಗೆ ಯಾವುದೇ ಧರ್ಮ ಆಗ್ಲಿ, ದೇಶ ಆಗ್ಲಿ, ಸ್ವಾಭಿಮಾನ ಆಗ್ಲಿ ಯಾವುದೂ ಇಲ್ಲ.
ನಾವಿವತ್ತು ಬಿಜೆಪಿ ವತಿಯಿಂದ ಇವತ್ತು ಏನು ಹೇಳಿಕೆ ಕೊಡ್ತಿದೀವಿ, ಇದರಂತಲೇ ನಾವು ನಡ್ಕೋತೀವಿ. ನಾವು ತಹಶೀಲ್ದಾರ್ ಅವರು ಮತ್ತೆ ಪೊಲೀಸ್ ಸ್ಟೇಷನ್ಗೆ ನಾವು ಹೋಗಿ ಅದ್ರ ಬಗ್ಗೆ ಏನಾಗಿದೆ ಅಂತ ಕೇಳೋರಿದೀವಿ. ನಮಗೆ ಈಗ ಕರೆಕ್ಟಾಗಿ ಮಾಹಿತಿ ಸಿಗ್ಲಿಲ್ಲ ಅಂತ ಅಂದ್ರೆ ಈ ವಾರದಲ್ಲೇ ನಾವು ಪ್ರತಿಭಟನೆ ಕೂಡ ಮಾಡ್ತೀವಿ. ಏನು ಮೊನ್ನೆ ಯಾರೋ ಪುಂಡ್ರು ಪ್ಯಾಲೆಸ್ತೀನಿ ಧ್ವಜ ಹಾರಿಸಿದ್ದಾರೆ, ಅವ್ರನ್ನ ಶೀಘ್ರವಾಗಿ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಗಡೀಪಾರು ಮಾಡಬೇಕು ಅನ್ನೋಂಥದ್ದು ನಮ್ಮ ಹಕ್ಕೊತ್ತಾಯ. ಯತೀಶ್ ಅಂತ ಗ್ರಾಮಾಂತರ ರೈತ ಗ್ರಾಮಾಂತರ ಬಿಜೆಪಿ ಅಧ್ಯಕ್ಷ.
ಮೊನ್ನೆ ನಡೆದಂಥ ಸೆಪ್ಟೆಂಬರ್ 16ನೇ ತಾರೀಕು ಈದ್ ಮಿಲಾದ್ ಪ್ರಯುಕ್ತ ಏನು ಮೊನ್ನೆ ನಡೀತು ಅರಸೀಕೆರೆ ನಗರದಲ್ಲಿ ಬೈಕ್ ರ್ಯಾಲಿ, ಅದನ್ನು ನಾವು ತೀವ್ರತನದಿಂದ ಖಂಡಿಸ್ತೀವಿ ಬಿಜೆಪಿ ಪಾರ್ಟಿಯಿಂದ. ಏನಂತಂದರೆ, ನಾವು ರ್ಯಾಲಿ ಮಾಡ್ತೀವಿ, ಬಿಜೆಪಿಯಿಂದ ಆಗಲಿ ಸಂಘ ಸಂಸ್ಥೆಯಿಂದ ಆಗಲಿ. ಆಗಸ್ಟ್ 14 ರಾತ್ರಿ ಅಖಂಡ ಭಾರತ ಸಂಕಲ್ಪ ದಿನ ಮಾಡ್ತೀವಿ, ಬೈಕ್ ರ್ಯಾಲಿ ಮಾಡ್ತೀವಿ. ಅದಕ್ಕೂ ನಾವು ಈ ಥರ ಕರ್ಕಶವಾದ ಸೈಲೆನ್ಸರ್ ಹಾಕೊಳ್ಳೋದು, ಹಾರನ್ ಹೊಡೆಯೋದು, ಮತ್ತು ಬೇರೆ ಸಾರ್ವಜನಿಕವಾಗಿ ತೊಂದರೆ ಕೊಡೋದು ಈ ಥರ ಯಾವತ್ತೂ ಕೂಡ ಮಾಡಿಲ್ಲ. ಯಾಕೆ ಇವರಿಗೆ ಈ ಥರ ಅಂತ ಮನಸ್ಥಿತಿ ಅಂತ ಗೊತ್ತಾಗ್ತಾಯಿಲ್ಲ. ಇವ್ರು ಭಾರತೀಯರಲ್ವಾ? ಆಮೇಲೆ ಅದು ಬಿಡಿ, ಇನ್ನೊಂದು ಭಾಗಕ್ಕೆ ಬರೋಣ. ಪ್ಯಾಲೆಸ್ತೀನ್ ಬಾವುಟನ ಪ್ರದರ್ಶನ ಮಾಡ್ತಾರೆ. ಇದು ಏನಕ್ಕೆ, ಇದು ಏನು ಇದ್ರ ಹಿಂದೆ ಉದ್ದೇಶ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇಲ್ಲಿ ಅಂತ ಅಲ್ಲ, ದಾವಣಗೆರೆಯಲ್ಲಿ ಮಾಡಿದ್ದಾರೆ, ಚಿಕ್ಕಮಂಗ್ಳೂರಲ್ಲಿ ಮಾಡಿದ್ದಾರೆ, ಅರಸೀಕೆರೆ ನಗರದಲ್ಲಿ ಮಾಡಿದ್ದಾರೆ. ಇದ್ರ ಹಿಂದೆ ಉದ್ದೇಶ ಇದೆಯೋ ಇಲ್ಲ ಯಾರ್ದಾರು ಬ್ಯಾಕ್ ಸಪೋರ್ಟ್ ಇದೆಯೋ ಅದು ನಮಗೆ ಗೊತ್ತಾಗಬೇಕಾಗಿದೆ. ಆಮೇಲೆ ಇದು ಪರೋಕ್ಷ ಆಗೋ ಇಲ್ಲ ಅಂತಂದ್ರೆ ಬ್ಯಾಕ್ ಸಪೋರ್ಟ್ ಆಗೋ ಕಾಂಗ್ರೆಸ್ ಸರ್ಕಾರ ಇದನ್ನ ಸಪೋರ್ಟ್ ಮಾಡ್ಕೊಂತ ಬಂದಿದೆ. ಎಲ್ಲದಕ್ಕೂ ಬ್ರದರ್ಸ್ ಬ್ರದರ್ಸ್ ಅಂತ ಹೇಳಿ ಎಲ್ಲರಿಗೂ ತಗೊಂಬಂದು ಅಣ್ಣ ತಮ್ಮಂದಿರು ಬ್ರದರ್ಸ್ ಅಂತ ಹೇಳ್ಬಿಟ್ಟು ತುಂಬಾ ಅವರನ್ನ ಒಂದು ಪ್ರಚೋದನಕಾರಿ ಮಾಡ್ತಾ ಇದ್ದಾರೆ. ಇದು ನಾವು ತೀವ್ರವಾಗಿ ಖಂಡಿಸ್ತೀವಿ ಬಿಜೆಪಿ ಪಾರ್ಟಿಯಿಂದ. ದಯಮಾಡಿ ಇದ್ರ ಬಗ್ಗೆ ಕ್ರಮ ತಾಳಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೂ ಅರಸೀಕೆರೆ ಬಂದ್ ಮಾಡುವಂತ ಎಲ್ಲ ರೀತಿ ನಾವು ಒಂದು ಪೂರ್ವನಿಯೋಜಿತ ಮೀಟಿಂಗ್ ಮಾಡ್ಕೊಂಡು ಎಲ್ಲ ಹಿಂದೂ ಪರ ಸಂಘಟನೆಗೂ ಬೆಂಬಲ ತಗೊಂಡು ಮುಂದಿನ ದಿನಗಳಲ್ಲಿ ಇದನ್ನ ಅವ್ರ ಮೇಲೆ ಕ್ರಮ ತಾಳಲಿಲ್ಲ ಅಂತಂದ್ರೆ ಆದಷ್ಟು ಬೇಗ ನೀವು ಕ್ರಮ ತಗೋಬೇಕು, FIR ಮಾಡಬೇಕು. ಅವ್ರು ಯಾರಿದ್ದಾರೆ ಸೂಕ್ತವಾಗಿ ತನಿಖೆ ಮಾಡಿ FIR ಮಾಡಿ ಅವ್ರನ್ನ ಬಂಧಿಸ್ಬೇಕಂತ ಈ ಮೂಲಕ ಕೇಳ್ಕೊಂತೀನಿ.
ಪ್ಯಾಲೆಸ್ಟೈನ್ ಧ್ವಜ ಪ್ರದರ್ಶನ ಮಾಡಿದ್ದಾರೆ. ಅದು ಸಂವಿಧಾನದಡಿಯಲ್ಲಿ ರಾಷ್ಟ್ರ ವಿರೋಧಿ ಆಗುತ್ತೆ, ಏನಾಗುತ್ತೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಅದು ನಮ್ಮ ಭಾರತ ದೇಶದಲ್ಲಿ ನಮ್ಮ ರಾಷ್ಟ್ರ ಧ್ವಜನೇ. ನಮಗೆ ಬೇರೆ ಅನ್ಯ ದೇಶದ ಯಾವುದೇ ಒಂದು ಬಾವುಟವನ್ನ ಪ್ರದರ್ಶನ ಮಾಡಲಿಕ್ಕೆ ಅವಕಾಶ ಇಲ್ಲ, ಇರಬಾರದು. ಹಂಗೇನಾದ್ರೂ ಅಂತ ಘಟನೆಗಳು ನಡೆದಿದ್ರೆ ಕಾನೂನಾತ್ಮಕವಾದಂತ ಕ್ರಮಗಳನ್ನ ಕೈಗೊಳ್ಳಬೇಕು.
ನಮ್ಮ ಸಂವಿಧಾನದಲ್ಲಿ ಅವಕಾಶ ಇಲ್ಲ, ಬೇರೆ.
ಚಾನ್ಸೇ ಇಲ್ಲ.